ಬನ್ನಿ ಬನ್ನಿ ಸರ್ ದಯವಿಟ್ಟು ಬನ್ನಿ ಅವಿನಾಶ್ ಅವಿನಾಶ್ ಸಾರಿ ಓಕೆ ನಿಧಾನಕ್ಕೆ ಇನ್ನೊಂದು ಆಕಡೆನೇ ಒಂದಷ್ಟು ಜನಕ್ಕೆ ಓಕೆ ತನಿಷಾ ಅವಿನಂದನ ಮಾರ್ಚ್ ಶುರು ಮಾಡ್ಬಿಡೋಣ ಸಾಂಗ್ ನೋಡ್ದ್ರೆ ಅದು ಕೂತ್ಕೊಂಡು ಕೆಲವು ಕ್ವೆಶ್ಚನ್ಸಿಗಳು चाहिँ ನನಿಗೆ ಕೇಳಿದ್ರೆ ಆನ್ಸರ್ ಮಾಡ್ತೀದೆ ಅಂದ್ರೆ ಹೇಳಿ ಎಲ್ರಿಗೂ ನಮಸ್ಕಾರ ನಿಮ್ಮೆಲ್ಲರೂ ನೋಡಿ ಸಿಕ್ಕಬೇ ಖುಷಿ ಆಗ್ತದೆ ಆ್ಯಂಡ್ ಅಬೌಟ್ ಸಾಂಗ್ ಈಶಾನಿ ಹ್ಯಾಪಿ ಬರ್ತ್ ಡೇ ಫಸ್ಟ್ ಆಫ್ ಆಲ್ ಆ್ಯಂಡ್ ಸೆಕೆಂಡ್ ಥಿಂಗ್ ಇಸ್ ದಟ್ ಸಾಂಗ್ ಸಿಕ್ಕಬೇ ಚೆನ್ನಾಗಿ ಬಂದಿದೆ ಇದನ್ನ ಯಾರು ಎಕ್ಸ್ಪೀರಿಯನ್ಸ್ ಮಾಡಿರಲ್ವಲ್ಲ ಇದರ ಅರ್ಥ ಗೊತ್ತಾಗೋದಕ್ಕೆ ಸ್ವಲ್ಪ ಸಮಯ ಹಿಡಿಬಹುದು ಅಂತ ಅನ್ಸುತ್ತೆ ಯಾಕಂತಂದ್ರೆ ಹೆಣ್ಮಕ್ಳಾಗಿ ನಾವೇನು ಫೇಸ್ ಮಾಡ್ತೀವಿ ಈ ಥಿಯೇಟರ್ ನೋಡಿದ್ರೆ ನಿಮ್ಗಲ್ಲಿ ನಿಮ್ಮಲ್ಲಿ ಒಂದಷ್ಟು ಜನರಿಗೆ ನೆನ್ಪಿರ್ಬೋದು ಈ ಥಿಯೇಟ್ರಲ್ಲಿ ಲೈವ್ ಎಕ್ಸ್ಪೀರಿಯನ್ಸ್ ನನಗಾಗಿತ್ತು ಒಬ್ಬ ಐ ಕ್ಯಾನ್ ಸೇ ಹಿಮ್ ಅ ರಿಪೋರ್ಟರ್ ಯೂಟ್ಯೂಬರ್ ನೇಮ್ ಅವ್ರನ್ನ ಮತ್ತೆ ಬೆಳೆಸೋದಕ್ಕೆ ನಾನು ಇಷ್ಟಪಡೋಲ್ಲ ಬಿಕಾಸ್ ಕೆಟ್ಟ ಜಾತಿನ ಯಾವತ್ತು ಬೆಳೆಸಬಾರ್ದು ನಾವು ಸೊ ಅವರು ಇದೇ ಒಂದು ಹಿಂದೆ ಒಂದು ಇಂಟರ್ವ್ಯೂ ನಲ್ಲಿ ನನ್ನ ಇಷ್ಟ ಬಂದಂಗೆ ಮಾತಾಡಿದ್ರು ನೀವು ಹೇಳದಾಗೆ ಪೊಲೀಸ್ ಕಂಪ್ಲೇಂಟ್ ಕೂಡ ಆಯ್ತು ಅದು ಐ ನೋ ಆಕ್ಷನ್ ಲೇಟರ್ ಆನ್ ಏನೂ ಆಗ್ಲಿಲ್ಲ ಅದು ನಮ್ಮ ಒಂದು ಒಪೀನಿಯನ್ ನಾವು ಹೊರಗ್ ಹಾಕ್ಬೇಕು ಅಂತಂದ್ರೆ ಈ ಒಂದು ಸಾಂಗ್ ಮೂಲಕ ಹಾಕ್ಬಹುದು ಅಂತ ಇಶಾನಿ ಅವರು ತೋರ್ಸ್ಕೊಟ್ಟಿದ್ದಾರೆ ಐ ಆಮ್ ರಿಯಲಿ ಪ್ರೌಡ್ ಆಫ್ ಯು ಅಂಡ್ ದ ಹೋಲ್ ಟೀಮ್ ದ ಸಾಂಗ್ ತುಂಬಾ ಚೆನ್ನಾಗಿ ಬಂದಿದೆ ಅಂಡ್ ಒಂದಷ್ಟು ಇಂಗ್ಲಿಷ್ ಸಾಂಗ್ಸ್ ನಾವ್ ಎಲ್ರು ಕೇಳೇ ಇರ್ತೀವಿ ಸೊ ಎಷ್ಟು ಜನ ಅದರಲ್ಲಿ ಮೀನಿಂಗ್ ನ ಹುಡುಕಿ ಸಾಂಗ್ ಕೇಳ್ತೀರಾ ಒಂದ್ಸತಿ ಹೇಳಿ ನೋಡೋಣ ಐ ರಿ ವಾಂಡ್ ಬಿಕಾಸ್ ಮ್ಯೂಸಿಕ್ ಚೆನ್ನಾಗಿದೆ ರ್ಯಾಪ್ ಚೆನ್ನಾಗಿದೆ ಹಿಪ್ ಹಾಪ್ ಚೆನ್ನಾಗಿದೆ ಇನ್ನೊಂದ್ ಚೆನ್ನಾಗಿದೆ ಅವ್ರ ಕಾಸ್ಟ್ಯೂಮ್ ಚೆನ್ನಾಗಿದೆ ಕಾರ್ಸ್ ನೋಡಿ ಒಂದಷ್ಟು ಸಾಂಗ್ಸ್ ನಾವು ಇಷ್ಟಪಡ್ತೀವಿ ಐ ಥಿಂಕ್ ಐ ಲವ್ ದ ಸಾಂಗ್ ವೇ ಅ ಲಾಟ್ ಮೋರ್ ಅಂಡ್ ಐ ಆಮ್ ರಿಯಲಿ ಹ್ಯಾಪಿ ನಮ್ಗೆ ಬರುವಂತಹ ಕೆಟ್ಟ ಕಮೆಂಟ್ಸ್ ಗೆ ಈ ರೀತಿಯಾಗಿ ತಿರುಗೇಟ್ ಕೊಡಬಹುದು ಅಂತ ಅವರು ಹಾಗೆ ತಂಡದವರು ತೋರಿಸ್ಕೊಟ್ಟಿದ್ರಾ ಐ ಆಮ್ ವೆರಿ ಗ್ಲಾಡ್ ಅಂಡ್ ವೆರಿ ಹ್ಯಾಪಿ ಬಿಕಾಸ್ ಐ ಹ್ಯಾವ್ ಫೇಸ್ ದಿಸ್ ಸೊ ನಾನು ಫೇಸ್ ಮಾಡಿರೋದ್ರಿಂದ ಇದು ನನಗೆ ಸ್ವಲ್ಪ ಡೀಪ್ ಆಗಿ ತಾಕ್ತು ಅಂತ ಹೇಳ್ಬಹುದು ಸೊ ಥ್ಯಾಂಕ್ ಯು ಸೋ ಮಚ್ ಅಂಡ್ ಐ ವಿಶ್ ಯು ಅಂಡ್ ದ ಹೋಲ್ ಟೀಮ್ ಆಲ್ ದ ವೆರಿ ಬೆಸ್ಟ್ ಗಿರಿ ಗ್ರೇಟ್ ಜಾಬ್ ಅಂಡ್ ಬೇರೆಯವ್ರ ಹೆಸರುಗಳು ಗೊತ್ತಿಲ್ಲ ನನಗೆ ಕಂಗ್ರಾಚ್ಯುಲೇಷನ್ ದಿ ವೆರಿ ಬೆಸ್ಟ್ ಇದೇ ರೀತಿಯಾಗಿ ಇನ್ನೊಂದಷ್ಟು ಒಳ್ಳೊಳ್ಳೆ ಇನ್ಫಾರ್ಮೇಶನ್ ನೀವು ಅಂಡ್ ಐ ಥಿಂಕ್ ಆಫ್ಟರ್ ಆರ್ ದ ಸಾಂಗ್ ಐ ರಿಯಲಿ ವಾಂಟ್ ಟು ವರ್ಕ್ ವಿತ್ ಯು ನನಗೆ ಒಂದು ಆಲ್ಬಮ್ ಸಾಂಗ್ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು ಸೊ ವಿ ಆರ್ ವರ್ಕಿಂಗ್ ಸೋನ್ ಆಕ್ಚುಲಿ ವರ್ಕ್ ನಡೀತಾ ಇದೆ ಈ ತರ ಅಂತ ಅಲ್ಲ ಆಲ್ಬಮ್ ಸಾಂಗ್ ಮಾಡ್ಬೇಕು ಅನ್ನೋದು ನನ್ನ ಕ್ರೇಸ್ ಆಗಿತ್ತು ಫ್ರಮ್ ಮೈ ಸ್ಕೂಲ್ ಡೇಸ್ ಐ ಮಸ್ ಅದನ್ನ ತುಂಬಾ ಸಲ ಹೇಳ್ಬಿಟ್ಟಿದೀನಿ ನಾನು ಬಟ್ ಸಿನಿಮಾ ಸ್ಟಾರ್ಟ್ ಮಾಡಿದ್ರಿಂದ ನನಗೆ ಆಲ್ಬಮ್ ಸಾಂಗ್ ಕಡೆ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಆಗ್ಲಿಲ್ಲ ಸೊ ವರ್ಕ್ ನಡೀತಾ ಇದೆ ಅಗೇನ್ ಶಶಾಂಕ್ ಶೇಷ್ಗಿರಿ ಅವರು ವರ್ಕ್ ಮಾಡ್ತಾ ಇದ್ದಾರೆ ನಮ್ಮ ಜೊತೆ ಸೊ ಐ ಥಿಂಕ್ ಐ ವಾಂಟೆಡ್ ಗಿರಿ ಐ ಐ ಥಿಂಕ್ ಹ್ಯಾವ್ ಟು